ಇರು ಲೆಪ್ಪು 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 ಲೆಪ್ಪು
ಪೂರ್ಣಿಮಾ, ರಂಜನ್, ರಂಜನ್,
ಕಾರ್ತಿಕ್.
ಕಾರ್ತಿಕ್ ಎನ್,
Satish Rai.
Satish Rai,
ಅಲ್ಲ ಪಿರಿಯಡ್
Chaitresh Chaitresh
Chaitresh.
Light House Creation Sudhir and
hotel hotel hotel
Rajesh Rajesh.
ಅಂಚನೆ ಒಂಜಿ ಒನಾಸ್ದ ಒಂಜಿ ಬಾರಿ ಪೊರ್ಲಲ್ಲಿ ಇದು ನಡಪ ಕೊರ್ನೆ ಅಂಚಿನ ರಾಜೇಶನ್ನೆಲ್ಲ ಮಿತ್ತರ್ಮೆ ರಾಜೇಶನ್ನ. ಅಕ್ಷತಾ ಸಾಲ್ಯಾನ್, ಪೂರ್ಣರಕ್ಷ, ಪೂರ್ಣದರ್ಶ, ಅಶ್ವಿನಿ ಕಾರ್ಲ. ದಯ ಮಲ್ತದ ಮಿತ್ತರ್ಮೆ ಬೇಗ ಬೇಗ ಬಡು ಸಮಯ ಅಜ್ಜಿ ದಯ ಮಲ್ತದ.
ಹ್ಮ್ ನಿಶ್ಚಿತ
ನಿಶ್ಚಿತೇರ್, ನಿಶ್ಚಿತ್ ರಾಮ್ಕುಂಜ,
ಮನೋಜ್.
ಮನೋಜ್, ರೋಹಿತ್.
ಹಾಂ, ಪನ್ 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 ಪನ್
ಅಂಚನೆ ನನೂರಿ ಬೇರಿಗಳ ಗೊರ್ನೆ ಇಂಜಿನಿಯರ್ ಗೋಪಾಲ್ ಪೂಜಾರಿ ಪಟ್ಟೆ, ಗೋಪಾಲ್ ಪೂಜಾರಿ ಪಟ್ಟೆ ಮಿತ್ತರ್ಮೆ ಬತ್ತದು ಒಂಜಿ ನೆಂಪುದ ಕಾಣಿಕೆ ಸ್ವೀಕಾರ ಮಲ್ಪಂತ ಕೇನಂದುಲ.
Light House Creation Sudhir and Devadiga Guru Guru and Sudhir Devadiga. Light house Light house
ಆಗ್ಲೇ ಕೂಡ ಮಿತ್ತು.
Light house creation Sudhir Guru Sudhir ಬೊಕ್ಕ ಗುರು ದೇವಡಿಗ. ಇನಿತ ಒಂಜಿ ಈ ಪೊರ್ಲ ಲೇಸಿದ ಫೋಟೋದ
Suresh.
Suresh ದಯಮಾಲ್ತದ ಮಿತ್ತರ್ಮೆ ಬರೋಣ ಕೇಂದ್ರ.
ಮಾಪು.
ಸಾರಿ ಸರ್, ನನ್ನ ಸಾರಿ. ಇಂದಿರು ಇಂದಿನ ನನ್ನ
ಅವು ಒಂದು ಸ್ಟಾಲ್ ನಾನು ಬೆರಿಸಾಯ ಬರ್ತೀನಿ. M I life style, M I life style, Mangaluru ಕಡಲು, ಚಂದ್ರ ಸಣ್ಣಾಂಡು ಉಂದಾಂಡು ಒಂದೇ ಮಂಗಳೂರು ಕಡಲು.
ಮಂಗಳೂರು ಲೈಫ್ ಲೈಫ್ ಸ್ಟೈಲ್ ಅತ್ತ.
ಹಾಂ, ಒಂದು M I life style elements and
ಅಂಚನೆ ನಮ್ಮಟ್ಟಿಗೂ ಸಾಲ ಬೆರಿ ಸಾಲ ಕೊರ್ನೆಗ್ಲು
ಅಮೋಘ ಅಕ್ಷಯ್ ಬೊಕ
life style elements life style Mangaluru ಕಡಲ್ ಮಂಗಳೂರು ಕಡಲ್ ಮಂಗಳೂರು ಕಡಲ್ ದಯಮಾಲ್ತದ ಮಿತ್ತರ್ಮೆ ಬರೋಣ ಭಿನ್ನ ಬಂದಲ್ಲ.
ನಮ್ಮ ವಾಲಂಟಿಯರ್ಸ್ ಅಮೋಘ ಬೊಕ ಅಕ್ಷಯ್ ರಡ್ಡ್ ಜನ ಮಿಸ್ ಆಂಡ್.
ಮಾಜಿ ಹಾಂ ಗೀತಾ ಪಂಡಿ ವಿಶ್ವನಾಥ್ ಶೆಟ್ಟಿ ಗೀತಾ ನೆಟ್ ಎಂಚಿನ ಪುದರ್ ಉಂಟು.
ಕೊರ್ಲೆಂಚ. ಹ್ಮ್
ಅಂಚನೆ ಟೈಮ್ಸ್ ಆಫ್ ಕುಡ್ಲದ ಚಿತ್ರೀಕರಣ ಮಂತಿನ ದಯಮಾಲ್ತದ ಮಿತ್ತರ್ಮೆ ಬರಡು
ಒಂದು ರಡ್ಡು ಪುದರ್ ಮೆರೆಗ ಒಂದು ರಡ್ಡು
ದಯಮಾಲ್ತದ ಮಿತ್ತರ್ಮೆ ಬರಡು.
ಓಯ್ ಕುಡಂಜೇರಿ ಕುಡಂಜೇರಿ ಕುಡಂಜೇರಿ
ಅಮೋಘ ಬೊಕ ಅಕ್ಷಯ್.
ಅಮೋಘ್ ಅಕ್ಷಯ್ ಅಮೋಘ್ ಅಕ್ಷಯ್ ದಯಮಾಲ್ತ ಮಿತ್ತರ್ಮೆ ನೆನಪುದ ಕಾಣಿಕೆ ಸ್ವೀಕಾರ ಮಲ್ಪಡೋದು ಏನಲ್ಲ.
ಮಾ ಮಾಜಿ ಗುರು ಕಾರ್ಲು.
ಇವರು ವಿಷಯ.
ಅಂಚನೆ ನಮ್ಮೊಟ್ಟು ಸದಾ ಬೇರೆ ಪೆಲ ಕೊರ್ನೆಂಚಿನ ಮಾಜಿ ಗುರ್ಕಾರ್ಲೈನ ವಿಶಾಲ್ ಮಾಜಿ ಗುರ್ಕಾರ್ಲು ನಮ್ಮ ಜೈ ತುಳುನಾಡ್ ಬೆಂಗಳೂರು ಎಗ್ಗದ
ಯತೀಶ್ ಮುಂಡೋಡಿ,
ದಿಯಾ ದಿಯಾ ಓಲಿತುನಲ ಒಂಜಿ ನೆನಪುದ ಕಾಣಿಕೆ ಸ್ವೀಕಾರ ಮಾಡಿ ಮಿತ್ತಾರ್ಮೆ ಬರೋಣ ಏನಂದಲು. ಯತೀಶ್ ಯತೀಶನ ದಯಮಂತ ಮಿತ್ತಾರ್ಮೆ ಬರೋಡು ಏನಂದಲು.
ಜಯಪ್ರಸಾದ್.
ಜಯಪ್ರಸಾದ್ ಜಯಪ್ರಸಾದನೆ ದಯಮಂತದ ಮಿತ್ತರ್ಮೆ ಬರೋಡು ಏನಂದಲು.
ಎಂ ಸಿದಾಗಲೇ ಲಾಸ್ಟ್ ಬನ್ಲಿ ಪೂರಗಲ.
ಅಂದ್ ಅಂದ್ ದುಂಪೋಲೆ ದುಂಪೋಲೆ ಪೋಲೆ ಪೋಲೆ.
ಅಂಚನೆ ಈ ಒಂಜಿ ಪೊರ್ಲ ಲೇಸಿಗೆ ಲೇಸ್ ಸುಧಾರಣೆ ಮಲ್ತಿನಂಚಿನ ಪಲ್ಲಿ ವಿಶ್ವನಾಥ್ ಶೆಟ್ರು ಮಾತಾ ತುಳು ಸಂಘಟ ಪರ ಹೋರಾಟ ನಡೀತದೆ. ಅಂಚನೆ ಮಾತಾ ತುಳು ಸಂಘಟನೆ ನಡೀತಿನಾರ ಪಲ್ಲಿ ವಿಶ್ವನಾಥ್ ಶೆಟ್ರು ಜೋರ್ದ ಚಪ್ಪಾಳೆ ಮುಖ ಒಂಜಿ ನೆಂಪುದ ಕಾಣಿಕೆ ಸ್ವೀಕಾರ ಮಲ್ಪಡೊಂದು ಕೇನಂದುಲ್ಲ.
ಮಲ್ಲ ಮಲ್ಲ ಮಲ್ಲ.
ನಾನೋರ್ತಿ ಲೇಸ್ ಸುಧಾರಣೆ ಮಲ್ತಿನಂಚಿನ ಶ್ರೀಮತಿ ಗೀತಾ ಕೆ ಜಯಪ್ರಸಾದ್ ಸದಾ ತಾಳ್ಮೆ ಹಿಡಿತದೆ ನಮ್ಮ ಲೇಸ್ ಸುಧಾರಣೆ ಮಲ್ತೊಂತಿನ ಗೀತಾ ಕೆ ಜಯಪ್ರಸಾದ್. ಕುಡೊಂಜಿ ನಮ್ಮೊಟ್ಟಿಗೂ ಈ ಬೆರಿಬೆಲ ಕೊರ್ನಂಚ ಸಂಘಟನೆ ಯುವ ವಾಹಿನಿ ಸತೀಶ್ ಉಲ್ಲೇರು ದಯಮಂತ ಮಿತ್ತ ಮತ್ತೊಂಜಿ ನಿಮ್ದ ಕಾಣಿಕೆ ಸ್ವೀಕಾರ ಮಾಡ್ಕೊಂಡಿಲ್ಲ. ಭರತ್ ಈಸಿ ಇವೆಂಟ್ಸ್ ಭರತ್. ಜೈ ತುಳುನಾಡು ಪದುಕಡ ಭಿನ್ನಪ್ಪ ಮಲ್ತೊಂದುಲ್ಲ ದಯಮಲ್ತ್ ಮಿತ್ತರ್ಮೆ ಬರಡು. ಈ ಒಂಜಿ ಪೊರ್ಲ ಲೇಸಿಗ್ ಮಾತಾ
ಶಶಿಕಾಂತ್.
ರಾತ್ರಿ ಪಗಲ್ ಬೆಂತಾರು. ಅಂಜನೆ ಕುಡೋರಿ ಬೆರಿಬಲ ಕೊಡ್ತಿನ ಜಿಲ್ಲಾರು ಶಶಿಕಾಂತ್ ಮಿತ್ತರ್ಮೆ ಬತ್ತದ ನೆನಪಿನ ಕಾಣಿಕೆ ಸ್ವೀಕಾರ ಮಾಡ್ಕೊಂಡು ಕೇಳಿದಿಲ್ಲ. ಜೈ ತುಳುನಾಡದ ಮಾತ ಪದುಕೆರ್ಲ ಮಿತ್ತರ್ಮೆ ಬರಡು ಜಯ ಮಲ್ತದ. ಮಾತ ಪದುಕೆರ್ ಜೈ ತುಳುನಾಡದ ಮಾತ ಪದುಕೆರ್ಲ ಮಿತ್ತರ್ಮೆ ಬರಡು ಜಯ ಮಲ್ತದ. ಈ ಒಂಜಿ ಪೊರ್ಲ ಲೇಸಿಗ್ ರಾತ್ರಿ ಪಗೆಲು ಪಂದ್ ಸಾವಿರಾರು ನೆರ್ಪಣಕೇಂದು ಈ ಒಂಜಿ ಲೇಸು ಎಡ್ಡೆ ಆವಡು ಅಗುಲೆ ಕಾರಣ ವಿಶಾಲ್.
ಅಲ್ಲೇ ಮಾರ್ರೆ ಅಂಜಿ.
ಅಂಚನೆ ಲೇಸು ಸುಧಾರಣೆ ಮಲ್ತಿನಂಚಿನರ್ಲ ಮಾತಿರ್ಲ ಲೇಸು ಸುಧಾರಣೆ ಮಲ್ತಿನಂಚಿನ ಗೀತಾ ಕಲ ಮಿತ್ತರ್ಮೆ ಬರಡು. ಅವಳು ಪಿದೈಡ್ ಕೌಂಟ್ ಇತ್ತಿನ ದಯ ಮಲ್ತದ. ಜೈತು ನಡೆಯಕ್ಕೆ ಮಾತಿರ್ಲ ಮಿತ್ತರ್ಮೆ ಬರಡು.
ಮಳೆ ಮಳೆ ಬ
ಹಲೋ, ಈ ಒಂಜಿ ಪೊರ್ಲ ಲೇಸಿಗ ಒಂಜಿ ಹಾಲದ ಒಂಜಿ ಮಾತಾ ರೀತಿಲ ಸಹಕಾರ ಕೊರ್ನ್ಯ ಅಣ್ಣ ದಯಮಲ್ತದ ವಿಜಯಣ್ಣ ದಯಮಲ್ತದ ಒಂಜಿ ಹಾಲದ ಒಂಜಿ ನೆಂಪುದ ಕಾಣಿಕೆ ದಯಮಲ್ತದ ರಮೇಶ್ ಅಣ್ಣ ಒಂಜಿ ನಮ್ಮ ಜೈ ತುಳುನಾಡ್ದ ಮಾತಾ ಬದುಕಿರ್ಲ ಒಟ್ಟು ಸೇರ್ಕೆ ನೆಂಪುದ ಕಾಣಿಕೆ ಕೊಡೋದಿಲ್ಲ ರಮೇಶ್ ಅಣ್ಣಗೆ.
ಪುಲಿ ಪುಲಿ ಪುಲಿ
ಪುರುಷೋತ್ತಮ ಪೂಜಾರ್ಲು ಎಲ್ಲ ಮೂಲಿತ್ತ ದಯಮಲ್ತ ಮಿತ್ತರ ಮೇರೋಡು ಪುರುಷೋತ್ತಮ ಪೂಜಾರ್ಲ.
ಬಲೆ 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 ರಮೇಶ್ ಬಲೆ. ಗೊತ್ತು ಗೊತ್ತು ಗೊತ್ತು. ಹ್ಮ್
ಈ ಒಂದು ಕಾರ್ಯಕ್ರಮ ಚಂದ ಕಾಣಬೇಕಾದ್ರೆ ಸೌಂಡ್ಸ್ ಲೈಟಿಂಗ್ ಅತಿ ಮುಖ್ಯವಾಗಿರಿದೆ. ದಯವಿಟ್ಟು Balaji and lights and sounds ದಯವಿಟ್ಟು ಎಲ್ಲರೂ ಮೇಲ್ಗಡೆ ಬಂದ್ಬಿಟ್ಟು ಒಂದು ನೆನಪಿನ ಕಾಣಿಕೆ ಸ್ವೀಕಾರ ಮಾಡಬೇಕೆಂದು ಕೇಳುತ್ತಿದ್ದೇವೆ.
ಆಗ್ಲು ಕನ್ನಡದಾಗ್ಲಿ ಆಣ್ ಒಂಜಿ ಈರಂಜಿ ಮನೆ ಕುಲ್ಲೆ ಮಾರ ಒರೇ ಒರೇ ಕಮಿಟ್ ಮಾಡ್ತಾನೆ ಇಂಚ.
ಈ ಒಂಜಿ ಬಯ್ಯದ ಲೇಸಿಗೆ ಬತ್ತಿಂಚಿನ ಮಾತಾ ಬಿನ್ನೆರಾಯನಂಚಿನ ಗುರುಕಾರ್ಮೆನು ವಹಿಸುವ ನಮ್ಮ ಬಂಟರ ಸಂಘದ ಅಧ್ಯಕ್ಷರಾಯನ ಅಶೋಕನಾಗ ಜೈ ತುಳುನಾಡು ಪರವಾದ ಸ್ವರ್ಣ ಸಂದಾಯ ಮಲ್ಪೊಂದುಲ್ಲ. ಅಂಚನೆ ಯಕ್ಷದ ಡಾಕ್ಟರ್ ಯಕ್ಷರಂಗಡು ಡಾಕ್ಟರ್ ಪದವಿ ಪಡೆಯನಂಚಿನ ದೀಪಕಣ್ಣೆ ಮೇರ್ಲ ಈ ಒಂಜಿ ಪೊರ್ಲು ಲೇಸು ಬತ್ತದು ಬಾರಿ ಪೊರ್ಲು ಮಲ್ತು ಕೊರಿಯ ದಯಮಣದ ಯಾನು ಓಯ್ ಲೇಸು ಜೆತ್ತಂದಾಣ ನಿತೀಶ್ ನಾನಿದ್ದೇನೆ, ಹೆದರ್ಬೇಡ, ನಾನಿದ್ದೇನೆ, ನೀ ಮುಂದೆ ಹೋಗು ಅಷ್ಟೇ. ಮತ್ತೊಂದು ವಿಜಯಣ್ಣನ ಅಷ್ಟೇ, ನಿತೀಶ್ ನೀ ಏನಪ್ಪ ನಿಂಗೆ ಏನ್ ಬೇಕೀಗ, ಮಾಡ್ಬೇಕಾ, ಸರಿ ಹೋಗು, ನಾವಿದ್ದೇವೆ ನಿಮ್ಮಿಂದ ನಾವಿದ್ದೇವೆ. ದೀಪಕಣ್ಣಂತೂ ಪ್ರತಿ ಒಂದು ಕಾರ್ಯದಲ್ಲೂ ಸಹ ಒಂದು ಮೆಸೇಜ್ ಹಾಕಿದ್ದಾರೆ, don't worry Nitish, I will. ಎಲ್ಲರೂ ಒಂದು ಟೀಮ್ ವರ್ಕ್ ಆಗಿ ನಮ್ಗೆ ಎಲ್ಲ ರೀತಿ ಸಹಕಾರ ಮಾಡಿದಕ್ಕೆ ಇದು ಈ ಒಂದು ಲೇಸ್ ಯಶಸ್ಸಾಗಬೇಕಾದ್ರೆ ಎಲ್ಲರೂ ಕಾರಣ. ನಾವು ಒಬ್ಬರು ಅಲ್ಲ, ಜೈ ತುಳುನಾಡು ಯಾವುದೂ ಇಲ್ಲ ಇದರಲ್ಲಿ, ಜೈ ತುಳುನಾಡು ಏನೂ ಇಲ್ಲ. ಜೈ ತುಳುನಾಡು ಖಾಲಿ ಕೇವಲ ಒಂದು ಇಪ್ಪತ್ತು ಜನದ ತಂಡ, ಜನರ ತಂಡ ಅಷ್ಟೇ. ಇದಕ್ಕೆ ಸರ್ವ ತುಳುವರ ಬೇರೆ ಸಹಾಯವೇ ಕಾರಣ. ನಮ್ಮ ಹಾಲಾಡಿ ವಿಜಯನಿಗೂ ಜೈ ತುಳುನಾಡು ಜೈ ತುಳುನಾಡು ಪರವಾಗಿ ಸೌಮ್ಯ ಸಂದೇಶ ಮಾಡ್ತಿದ್ದೇವೆ. ಹಾಗೂ ಟೈಮ್ಸ್ ಆಫ್ ಕುಡ್ಲದ ಗುರ್ಕಾರ್ಲು.